ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಕಂದಾಯ ಇಲಾಖೆ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧಿಕಾರಿಗಳ ವಿರುದ್ಧ ಗರಂ ಆಗಿ ಹಿಗ್ಗಾಮುಗ್ಗಾ ಜಾಡಿಸಿದ ಸಚಿವ ಕೃಷ್ಣ ಬೈರೇಗೌಡ ಅಧಿಕಾರಿಗಳು ಕಚೇರಿಗೆ ಬರುತ್ತಿಲ್ಲ ಎಂದು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರು ನಗರ ಗ್ರಾಮಾಂತರ ಡಿಸಿ, ಎಸಿ, ತಹಸೀಲ್ದಾರ್, ಶಿರಸ್ತೇದಾರ್ಗಳ ಸಭೆಯಲ್ಲಿ ಭೂ ಸುರಕ್ಷಾ ಯೋಜನೆ ವೈಫಲ್ಯದ ಬಗ್ಗೆ ಕೆರಳಿ ಕೆಂಡವಾದ ಸಚಿವ ಕೃಷ್ಣ ಬೈರೇಗೌಡ ಮೈಮೇಲೆ ಪ್ರಜ್ಞೆ ಇಟ್ಟುಕೊಂಡು ಮಾತಾಡಿ ಎಂದು ಗದರಿದರು. ಮತ್ತೊಬ್ಬ ಅಧಿಕಾರಿಗೆ ಕತ್ತೆ ಕಾಯ್ತಿದ್ದೀರಾ ಎಂದು ಖಾರವಾಗಿ ಪ್ರಶ್ನಿಸಿದರು. ವಿಕಾಸಸೌಧದಲ್ಲಿ ನಡೆದ ಈ ಸಭೆಯಲ್ಲಿ ಪಾಲ್ಗೊಂಡಿದ್ದ ಅಧಿಕಾರಿಗಳು ಸಚಿವರ ಸಿಟ್ಟು ಕಂಡು ಗಲಿಬಿಲಿಗೆ ಒಳಗಾದರು. ಭೂ ಸುರಕ್ಷಾ ಯೋಜನೆಯ ಆನ್ಲೈನ್ ವ್ಯವಸ್ಥೆಯನ್ನೇ ಆಫ್ ಮಾಡಲಾಗಿದೆ, ಇದರ ಹಿಂದಿನ ಉದ್ದೇಶ ಏನು ಎಂದು ಪ್ರಶ್ನಿಸಿದರು. ಆನೇಕಲ್ ತಹಸೀಲ್ದಾರ್ ಅವರ ಕರ್ತವ್ಯ ಲೋಪಕ್ಕಾಗಿ ಅವರ ವಿರುದ್ಧ ಕ್ರಮಕ್ಕೆ ಆದೇಶ ನೀಡಿದರು.
ನಮ್ಮ ಭೂ ಸುರಕ್ಷಾ ಯೋಜನೆ ಕರ್ನಾಟಕದಲ್ಲಿ ಎಲ್ಲ ಕಡೆನೂ ಕೂಡ ಆ, ಸ್ವಲ್ಪ ಹೆಚ್ಚು ಕಡಿಮೆ ನಡೀತಾ ಇದೆ. ಆದರೆ ಬ್ಯಾಂಗ್ಳೂರು ನಗರ ಮತ್ತು ಬ್ಯಾಂಗ್ಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಭಾಳ ಆ, ಉದ್ದೇಶಪೂರ್ವಕವಾಗಿ ಇಲ್ಲಿ ಭಾಳ ವರ್ಸ್ಟ್ ಪರ್ಫಾರ್ಮೆನ್ಸ್ ಇದೆ. ಆ, ಅದನ್ನು ಬಿಡಿಸಿ ಹೇಳೋದ್ರಲ್ಲಿ ಏನು ಸಿಂಪಲ್ ಆಗಿ ಹೇಳಿದ್ದೇನೆ. ಇಲ್ಲಿ ಉದ್ದೇಶಪೂರ್ವಕವಾಗಿ ತಹಶೀಲ್ದಾರರು, grade two tahsildar, record room keepers ನೀವೆಲ್ಲರೂ ಸೇರಿ ಉದ್ದೇಶಪೂರ್ವಕವಾಗಿ ಇದನ್ನ ತಡೆ ಹಿಡ್ದಿದ್ದೀರಾ. ಸೊ ಆ ವಿಷಯ ಚರ್ಚೆ ಮಾಡೋದಕ್ಕೋಸ್ಕರ ಇವತ್ತು ಇಲ್ಲಿ ಸೇರಿದ್ದೇವೆ. ಹಾಗೂ ಇಶ್ಯೂ ಮಾಡೋದು, ಆನ್ಲೈನ್ ಸರ್ಟಿಫೈಡ್ ರೆಕಾರ್ಡ್ಸ್ ಇಶ್ಯೂ ಮಾಡೋದು ನೋಡಿದಾಗಲೂ ಕೂಡ ನೀವು ಉದ್ದೇಶಪೂರ್ವಕವಾಗಿ ಅದನ್ನು ಬ್ಲಾಕ್ ಮಾಡ್ತಾ ಇದ್ದೀರಾ. ರಾಜ್ಯದಲ್ಲಿ ಎಲ್ಲ ಕಡೆ ಆಗ್ತಾ ಇದೆ. ರಾಜ್ಯದಲ್ಲಿ ಇಲ್ಲಿವರೆಗೂ ಸುಮಾರು ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಲಕ್ಷ ಪೇಜಸ್ ಇಶ್ಯೂ ಆಗಿದೆ. ಆ, ನಾನು ಇಪ್ಪತ್ತೊಂದು ಲಕ್ಷ ಇಶ್ಯೂ ಆದಾಗ ನೋಡಿದೆ. ರಾಜ್ಯದಲ್ಲಿ ಇಪ್ಪತ್ತೊಂದು ಲಕ್ಷ ರೆಕಾರ್ಡ್ಸ್ ಇಶ್ಯೂ ಆಗಿದ್ರೆ ಬ್ಯಾಂಗ್ಳೂರಲ್ಲಿ ಇಪ್ಪತ್ತೇಳು ಪೇಜ್ ಇಶ್ಯೂ ಆಗಿದೆ. ರಾಜ್ಯದಲ್ಲಿ ಇಪ್ಪತ್ತ ಒಂದು ಲಕ್ಷ ಆಗಿದ್ರೆ ಬೆಂಗಳೂರು ನಗರದಲ್ಲಿ ಇಪ್ಪತ್ತೇಳು ಪೇಜ್ ಆಗಿದೆ. ಪ್ರಪಂಚಕ್ಕೆ I T ಕ್ಯಾಪಿಟಲ್ನಲ್ಲಿ ಇಲ್ಲಿ ನೀವು ಆನ್ಲೈನಲ್ಲಿ ಇಶ್ಯೂ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಇದು ಉದ್ದೇಶಪೂರ್ವಕವಾಗಿ ನೀವು ಮಾಡ್ತಾ ಇರ್ತಕ್ಕಂತಹ ಕೆಲಸ. ಇದನ್ನ ಬೇರೆ ಯಾವುದೇ ರೂಪದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಈ ಇಶ್ಯೂನ ಚರ್ಚೆ ಮಾಡುವಂತಹದ್ದು ಮೊದಲನೇ ಇವತ್ತು ಅಜೆಂಡಾ. ಎರಡನೇದು, ಕಚೇರಿಗಳಲ್ಲಿ ಬೆಂಗಳೂರಿನಲ್ಲಿ ಯಾರು ಕೂಡೋದಿಲ್ಲ. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಎರಡೂ ಕೂಡ ಎಲ್ಲ ಎಲ್ಲಿರ್ತೀರಾ ಅನ್ನೋದು ಗೊತ್ತಿಲ್ಲ. ಆ, ತಾಲೂಕು ಆಫೀಸ್ ಬಿಟ್ಟು ಬೇರೆ ಎಲ್ಲಿ ಆಫೀಸುಗಳಿದೆ ನಿಮಗೆ ಗೊತ್ತಿಲ್ಲ. ಮಾತೆತ್ತಿದ್ರೆ ಸುಮ್ಮನೆ ಕೋರ್ಟ್ ಅಂತ ಹೇಳೋದು. ಕೋರ್ಟಲ್ಲಿ ನೋಡಿದ್ರೆ ಅಲ್ಲಿ ಹೋಗೋದು ಯಾರೋ ಒಬ್ಬ ಆರ್ ಐ ಹೋಗಿರ್ತಾರೆ, ಇಲ್ಲ ವಿ ಎ ಹೋಗಿರ್ತಾರೆ.
As principal.
ಪ್ರಿನ್ಸಿಪಲ್ ಸೆಕ್ರೆಟರಿ ಅಂತೂ ಕಂಪಲ್ಸರಿ. ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲ ಕೇಸಲ್ಲಿ ಇರ್ತಾರೆ ಕಟಕಟೆಯಲ್ಲಿ. ಇಲ್ಲಿ ಅವ್ರಿಗೆ ಅಸಿಸ್ಟ್ ಮಾಡ್ಲಿಕ್ಕೆ ಆರ್ I V A ಇದ್ರೆ ಹೆಚ್ಚು. ಆದ್ರೆ ಇಲ್ಲಿ ತಾಲೂಕು ಆಫೀಸ್ಗೆ ಹೋದಾಗ ಯಾವ ತಹಶೀಲ್ದಾರು ಕೂಡ ಕೂಡೋದಿಲ್ಲ. ಕೇಳಿದ್ರೆ ಎಲ್ಲ ಕೋರ್ಟ್ ಕಚೇರಿ. ಒಂದಕ್ಕೂ ಮೂವ್ಮೆಂಟ್ ರಿಜಿಸ್ಟರ್ ಇರೋದಿಲ್ಲ, ಅಲ್ಲಿ ಎಲ್ಲಿ ಹೋಗಿದ್ದಾರೆ, ಎಲ್ಲಿ ಬಂದಿದ್ದಾರೆ, ಆ ಚಲನವಲನ ಮಾಹಿತಿ ಇರೋದಿಲ್ಲ. ಸೊ ಈ ವ್ಯವಸ್ಥೆ ನೋಡಿದ್ದೇವೆ. ಸೊ ಇಲ್ಲಿವರೆಗೂ ಟಾಲರೇಟ್ ಮಾಡಿದ್ದೇವೆ, ಈಗ ಟಾಲರೇಷನ್ ಲಿಮಿಟ್ ದಾಟಿದೆ. ಸೊ ಈಗ ಇದು ಸರಿ ಹೋಗ್ಬೇಕು. ಸರಿ ಹೋಗ್ಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಪರಿಣಾಮ ಆಗ್ಬೇಕು. ಎರಡೂ ಉದ್ದೇಶ. ನಾನು ಅದಕ್ಕೆ ಸೆಕ್ರೆಟರಿ ಅವ್ರಿಗೂ ರಿಕ್ವೆಸ್ಟ್ ಮಾಡಿದ್ದೇನೆ, ಕಮಿಷನರು ಡಿ ಸಿ ಅವ್ರಿಗೂ ಹೇಳಿ ರಿಕ್ವೆಸ್ಟ್ ಮಾಡಿದ್ದೇನೆ. ಈ ಎರಡೂ ವಿಷಯದಲ್ಲಿ ಹೇಗೆ ನಾವು ಸುಧಾರಣೆ ತರಬೇಕು, ಸುಧಾರಣೆ ತರಲಿಲ್ಲ ಅಂದ್ರೆ ಅದಕ್ಕೆ ನೆಕ್ಸ್ಟ್ ಏನಾಗಬೇಕು, ಇಷ್ಟೇ ಇವತ್ತು ಚರ್ಚೆಯ ವಿಷಯಗಳು. ಮಾತಾಡ್ಕೊಳಕ್ ಏನ್ ರೋಗ ನಿಮ್ಗೆ ರೇ?
ಹೇಳಿದ್ವಿ
ರೋಗ ಏನ್ರಿ ಮಾತಾಡ್ಕೊಳಕ್ಕೆ? ಯಾವ ಕಾಯಿಲೆ ಬಂದಿದೆ ರೀ ನಿಮ್ಗೆ?
ಹೇಳಿದ್ವಿ ಸರ್,
ನಿಮ್ಗೆ ಕಾಯಿಲೆ ಇದೆಯಾ, ಅವ್ರಿಗೆ ಕಾಯಿಲೆ ಇದೆಯಾ?
ಹೇಳಿದ್ವಿ ಅವ್ರಿಗೆ, ಹೇಳಿದ್ವಿ.
ಏನ್ ಮಾತಾಡ್ತೀರಿ ಹೇಳಿದ್ದೀರಿ ಅಂತೇಳಿ. ಏ ನಾನ್ಸೆನ್ಸ್, ನಾಚಿಕೆ ಆಗ್ಬೇಕು ನಿಮ್ಗೆ ಇಷ್ಟು ನೆಪಗಳು ಇಲ್ಲಿ ಬಂದು ಹೇಳ್ತೀರಲ್ಲ. ಏ ಏನ್ರಿ ಹೇಳ್ತಾ ಇದ್ದಾರೆ? ಹೇಳ್ರಿ, ಉತ್ತರ ಕೊಡ್ರಿ ಅವರಿಗೆ.
ಸರ್, ಒಂದು ಬಯೋಮೆಟ್ರಿಕ್ ಇದೆ ಸರ್, ಅದು ಬೇರೆ
ಒಂದ್ ಬಯೋಮೆಟ್ರಿಕ್ ಎಲ್ಲಿಗ್ರಿ ಸಾಲುತ್ತೆ ಅಂತ ಅವ್ರು ಹೇಳ್ತಾ ಇದಾರಲ್ಲ.
ಡೈಲಿ ಡೈಲಿ ಒಬ್ಬರೇ ಸರ್.
ಇದು ಡೈಲಿ ಒಬ್ರು ಹಾಕಿದ್ರೆ ಅಪ್ರೂವಲ್ ಮಾಡಕ್ ಆಗೋದಿಲ್ಲ. ಮೂರ್ ನಾಲ್ಕು ಸಿಸ್ಟಮ್ ಇಟ್ಟು ನಾಲ್ಕು ಬಯೋಮೆಟ್ರಿಕ್ ಕೊಡಿ, ಬಂದ್ ಮಾಡ್ಬೇಕು.
ಆಗಲ್ಲ.
ಆಗ ಇವ್ರದೇ ಉದ್ದೇಶ ಆಗ್ಬಾರ್ದು ಅಂತೇಳಿ.
ಹಾ.
ಫೈಲ್ ಕೊಟ್ಟರೆ ನಾವು ಇದನ್ನ ಮಾಡ್ಬೋದು ಸರ್. ಬಂದು ಫೈಲ್ ಕೊಟ್ಟರೆ ಕೂತ್ಕೊಂಡು ಒಬ್ಬೊಬ್ಬರು ಕಂಟಿನ್ಯೂಸ್ ಮಾಡ್ತೀವಿ ಸರ್.
ಯಾರಿಗೆ ರೆಕಾರ್ಡ್ ರೂಮ್ ಕೀಪರ್ ಅಲ್ಲಿ?
ಮೇಡಮ್.
ಏಯ್, ಎಲ್ಲ ನಿಮ್ಮದೇ ಕಾಣ್ತಾ ಇದೆ ಇದರಲ್ಲಿ ಜವಾಬ್ದಾರಿ. ಏನ್ ಗತಿ ಕಾಣಿಸ್ಬೇಕಾ ನಿಮ್ಗೆ? ಕಳ್ಳ ಬಳ್ಳನ್ ತರ ಆಡ್ತಾ ಇದ್ದೀರಾ ಅವಾಗಿಂದ. ಏನ್ರಿ ನಿಮ್ದೇನ್ ಪ್ರಾಬ್ಲಮ್? ನೀವೆಷ್ಟು ವೆರಿಫೈ ಮಾಡಿದ್ದೀರಾ?
ವೆರಿಫೈ ಮಾಡಿದ್ದೀನಿ ಸರ್.
ಯಾಕೆ?
ಸರ್, ಅದು ದಿನ ಡೈಲಿ ಒಬ್ಬೊಬ್ರನ್ನ ಹಾಕಿಲ್ಲ ಸರ್. ಆ ಥರ ನಾನು ಎರಡು ದಿವಸ ಮಾಡಿದ್ದೇನೆ ಮಾಡಿದ್ದೇನೆ ಸರ್. ಮತ್ತು ನೆಟ್ವರ್ಕ್ ಇಶ್ಯೂನೂ ಇದೆ ಸರ್. ನಾನು ಕನ್ಸಲ್ಟೆಂಟ್ ಕಂಪ್ಲೇಂಟು ಮಾಡಿದ್ದೀನಿ ಸರ್.
ಕರ್ನಾಟಕದಲ್ಲಿ ಎಲ್ಲೂ ನೆಟ್ವರ್ಕ್ ಇಶ್ಯೂ ಇಲ್ಲ, ನಿಮ್ ಯಲಹಂಕ ಬೆಂಗಳೂರಲ್ಲೇ ನೆಟ್ವರ್ಕ್ ಇಶ್ಯೂ ಅಲ್ವಾ?
ಎರಡು ಟೈಪ್ ಬಂದಿದೆ ಸರ್. ಸರ್, ಇಲ್ಲ, ನಾನು ಎರಡು ಟೈಪ್.
ಯಾದಗಿರಿ.